Vijayavani Digital ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇದೀಗ ಸ್ಯಾಂಡಲ್ವುಡ್ನಲ್ಲಿ darshan ಅವರು ಬಂಧನವಾಗಿದೆ. ಸೊ ಪ್ರತಿದಿನವೂ ಕೂಡ ಹಲವಾರು ವಿಚಾರಗಳು ಆಚೆ ಬರ್ತಾ ಇದೆ. ಜೈಲಿನಲ್ಲಿ ಅವ್ರಿಗಾಗ್ತಾ ಇರುವಂತಹ ಉಪಚಾರ ಆಗಿರ್ಬೋದು, ಅವ್ರಿಗೆ ಫೋನ್ ಕಾಲ್ಸ್ ಮಾಡೋದಕ್ಕೆ ಬಿಡ್ತಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅನ್ನೋದು ಒಂದು ಕಡೆ ಊಹಾಪೋಹ ಅಂತ ಹೇಳಿ ಒಂದಷ್ಟು ಜನ ತಿಳ್ಕೊಂಡ್ರೆ, ಸೊ ಇದೇ ಸತ್ಯ ಇರಬೇಕು ಅಂತ ಹೇಳಿ ಇನ್ನೂ ಹಲವರು ಅದನ್ನು ನಂಬ್ತಾರೆ. ಸೊ ಇದರ ಬಗ್ಗೆ ಒಂದು ಸಂಪೂರ್ಣ ಯಾವ ರೀತಿ ಇರುತ್ತೆ, ಅಲ್ಲಿನ ಫೆಸಿಲಿಟಿಗಳು ಹೇಗಿರುತ್ತೆ ಅಂತ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಇದೀಗ ರಿಟೈರ್ಡ್ ಎಸ್ ಪಿ ಆಗಿರುವಂತಹ sk umesh ಸರ್ ನಮ್ಮ ಜೊತೆಗಿದ್ದಾರೆ. ಸಪ್ತಮಿ ಗೌಡ ಅವರ ತಂದೆಯವರು ಕೂಡ ಇದು ಇವರು. ಸೊ ಒಂದು ಬೆಂಗಳೂರಿನ ಅಂಡರ್ ವರ್ಲ್ಡ್ ಹೇಗಿತ್ತು ಕಳೆದ ಒಂದು ನೈನ್ಟೀನ್ ಸೆವೆಂಟಿಯಿಂದ ಹೇಗಿತ್ತು, ಅದರ ನಂತರ ಹೇಗೆ ಬದಲಾಯಿತು, ಎಲ್ಲವನ್ನ ಕೂಡ ಒಂದು ಪುಸ್ತಕದಲ್ಲಿ ಕಟ್ಟಿಕೊಡುವಂತಹ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ನೋವೆಲ್ಗಳನ್ನ ಕೂಡ ಈಗ ಅವರು ಬರ್ದಿದ್ದಾರೆ. ಸೊ ಇವತ್ತು ಒಂದಿಷ್ಟು ಚರ್ಚೆಗಳನ್ನ ಅವ್ರ ಜೊತೆಗೆ ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ ಸರ್, ಮೊಟ್ಟ ಮೊದಲದಾಗಿ ಹೇಗಿದ್ದೀರಿ?
ನಮಸ್ತೆ. I am fine, I am doing well. ಎಲ್ಲ ಚೆನ್ನಾಗಿ ಮಾಡ್ತಾ ಎಲ್ಲ ನಡೀತಾ ಇದೆ. ಬಟ್ ನನ್ನ ಬರವಣಿಗೆಗಳು ಜೊತೆ ನಾನು ಕಾಂಪ್ರಮೈಸ್ ಮಾಡ್ಕೊಳ್ತಾ ಇಲ್ಲ. ಮತ್ತು ಕೆಲವಷ್ಟು ವಿಚಾರಗಳು, ಸಂಕೀರ್ಣಗಳು ಮತ್ತು ಕೆಲವಷ್ಟು ಕಾನ್ಸ್ಟಿಟ್ಯೂಷನಲ್ ಸಂಸ್ಥೆಗಳಲ್ಲಿ ನಾನು ಈಗ ಅದಕ್ಕೆ ತರಬೇತುದಾರನಾಗಿ ಫೌಂಡೇಶನ್ ಕೋರ್ಸ್ಗಳಿಗೆ ಮತ್ತು ಆಫ್ ಆ್ಯಂಡ್ ಆನ್ಲೈನ್ ಕ್ಲಾಸಸ್ಗಳು ತಗೊಳ್ಳುವಂಥದ್ದು ಸ್ಟೂಡೆಂಟ್ಸ್ಗಳಿಗೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳನ್ನ ನಾನು ಸಕ್ರಿಯವಾಗಿದ್ದೀನಿ. ಅದರಲ್ಲೇನು ನನಗೆ I am not a jobless, I am fully job.
Okay okay sir, ಈಗ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂತಹ ವಿಷಯ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, darshan ಅವರ ಕೊಲೆ ಪ್ರಕರಣ ಇದೀಗ ಮುನ್ನೆಲೆಗೆ ಬಂದಿದೆ.
<laughs>
ಸೊ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿತ್ತು. ಸೊ ಸಾಕ್ಷಿ ನಾಶವನ್ನ ಮಾಡಿದ್ರು, ತದನಂತರ ಅವರೇ ಚಿತ್ರಹಿಂಸೆ ಕೊಟ್ಟು ಕೊಲೆಯನ್ನ ಮಾಡಿದ್ದಾರೆ. ಎಷ್ಟು ಒಂದು ಈ ಕೇಸನ್ನ ನೋಡಿದ್ರೆ ಸರ್, ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್ ಇದ್ರ ಇದಕ್ಕೆ ಸಂಬಂಧಪಟ್ಟಂತೆ?
ನೋಡಿ, ನಾವು ಯಾವಾಗೂ ಅಷ್ಟೇ ಒಂದು ಪ್ರಕರಣ ಅಂತ ತಗೊಂಡಾಗ ಅದನ್ನು ಸ ಎಲ್ಲ ಪ್ರಕರಣಗಳಂತೆ ಆ ಪ್ರಕರಣನೂ ತಗೊಳ್ತೀವಿ. ಆದರೆ ಆ ಪ್ರಕರಣಗಳನ್ನ ತಗೊಂಡಾದ್ಮೇಲೆ ಆ ಪ್ರಕರಣಗಳಲ್ಲಿ ಯಾರಿದ್ದಾರೆ, ಆ ಪ್ರಕರಣಗಳ ಹಿಂದೆ ಮಾ ಆ ಕೃತ್ಯದ ಹಿಂದೆ ಭಾಗವಹಿಸಿದವರಂಥವ್ರು ಯಾರು ಅಂದಾಗ ಅದರದ ಮುಖಚರ್ಯೆ, ಮುಖಪುಟಗಳು ಬದಲಾವಣೆ ಆಗ್ತಾ ಹೋಗಕ್ಕೆ ಪ್ರಾರಂಭ ಆಗ್ತವೆ. ಯಾಕೆ ಅಂತಂದರೆ ಒಂದೊಂದು ನಾವು ಏನು ಈ ಥರ ಒಂದು ಅಪರಾಧಗಳ ಸ್ವರೂಪಗಳನ್ನ ನಾವು ತನಿಖೆಗಿಳಿದಾದಂಥ ಸಮಯದಲ್ಲಿ ಅದು ಅದು ಅವ್ರ ಹಿಂದೆ ಯಾರಿದ್ದಾರೆ, ಅವ್ರ ಹಿಂದೆ ಬರ್ತಕ್ಕಂಥ ಏನೇನು ಅಡೆತಡೆಗಳಿರ್ತವೆ, ಮತ್ತು ಅದ್ರ ಹಿಂದೆ ಏನಾದ್ರೂ ಬೇರೆ ರಾಜಕೀಯ ಪ್ರೇರಿತವಾದಂತಹ ಅಗೋಚರ ಶಕ್ತಿಗಳೇನಾದರೂ ಕೆಲಸ ಮಾಡ್ತಾವ, ಮತ್ತು ಇಂಥ ಒಬ್ಬ ದೊಡ್ಡ ಅತ್ಯಂತ ಎತ್ತರದ ಒಬ್ಬ ಆ್ಯಕ್ಟರ್ ಅಂದರೆ ಇಷ್ಟೊಂದು ಜನಾಭಿಪ್ರಾಯ ಒಟ್ಟಾರೆ ಮೈಗೂಡಿಸ್ಕೊಂಡಿರ್ತಕ್ಕಂಥ ಮನುಷ್ಯ, ಆಮೇಲೆ ರಾಜ್ಯಾದ್ಯಂತ ಇಷ್ಟೊಂದು ಫ್ಯಾನ್ ಬೇಸ್ ಹೊಂದಿರತಕ್ಕಂಥ ಮನುಷ್ಯ, ಇವ್ರ ಮನುಷ್ಯನ ವಿರುದ್ಧವಾಗಿ ನಾವು ಕೆಲಸ ಮಾಡಬೇಕಂತ ಸಮಯದಲ್ಲಿ ಅವರು ಎಷ್ಟು ಜನನ ನಾವು ಎದುರಾಕೋಬೇಕಾಗ್ತದೆ, ಹಾಗೂ ಅವ್ರನ್ನ ಎಷ್ಟು ಚೆನ್ನಾಗಿ ಎದುರಾಕೋಬೇಕಾಗ್ತದೆ, ಮತ್ತು ಅವ್ರನ್ನ ಹೇಗೆ ಕನ್ಸೋಲ್ ಮಾಡಬೇಕಾಗ್ತದೆ, ಅವ್ರನ್ನ ಕ ಫ್ಯಾನ್ಸ್ಗಳಿಗೆ ಅವು ಯಾಕೆ ಅಂತಂದರೆ ಯಾರೇ ಫ್ಯಾನ್ಸ್ಗಳಿಗೆ ನೋವಾಗುವಂಥದ್ದು ಆಗ್ತದೆ. ಅದೇನಾರ ಮಾಡಿರಲಿ, ಯಾರನ್ನೇ ಒಬ್ಬನ ಮನುಷ್ಯನ ಫಾಲೋ ಮಾಡ್ತಾವನೆ ಅಂತ ಅನ್ನುವಂಥದ್ದು ಆದಾಗ ಏನಾಗುತ್ತೆ ಅಂದರೆ ಅವ್ರನ್ನೂ ಫಾಲೋ ಮಾಡ್ತಾ ಇರ್ತಕ್ಕಂಥ ಜನ ಸಂತೈಸೋ ಕೆಲಸನೂ ನಮ್ಮದೇ ಆಗಿರ್ತದೆ ಪೊಲೀಸ್ದು. ಯಾಕೆಂದರೆ ಒಟ್ಟಾರೆಯಾಗಿ ನೂರಕ್ಕೆ ನೂರರಷ್ಟು ಅವರು ನಾವು ಅವ್ರ ಪರವಾಗಿ ಕೆಲಸ ಮಾಡೋದ್ರಿಂದ, ಸಾಮಾಜಿಕ ಸಮ ಸಮಾಜದ ಪರವಾಗಿ ಕೆಲಸ ಮಾಡೋದ್ರಿಂದ ಇವರೆಲ್ಲ ಒಟ್ಟಾರೆ ನಮ್ಮ ನಮ್ಮ ಕಡೆ ಸೇರಿಕೊಳ್ತಾರೆ. ಆ ಕಾರಣಕ್ಕೆ ಅದು ಅತ್ಯಂತ ಜವಾಬ್ದಾರಿಯೂ ನಮ್ಮದಾಗಿರುತ್ತೆ. ಅದರಿಂದ ನಮ್ಗೆ ಏನಪ್ಪ ಇಂಥ ಕೇಸ್ ಮಾಡಿರೋ ವಿರುದ್ಧವಾಗಿ ಹಿಂಗೆಲ್ಲ ಕೂಗಾಡ್ತಾರೆ, ಈ ಥರ ಎಲ್ಲ ರಕ್ತದಲ್ಲೆಲ್ಲ ಹೆಸರು ಬರ್ಕೊಳ್ತಾರೆ, ಏನೇನೆಲ್ಲ ಟ್ಯಾಟು ಹಾಕ್ಸ್ಕೊಳ್ತಾರೆ, ಅದೆಲ್ಲ ನಾವು ಅದನ್ನು ಅದ್ರ ಯಾವುದೇ ಥರವಾದಂಥದ್ದನ್ನು ಅತ್ಯಂತ ಅದು ಭಾಳ ಏನೋ ಅತ್ಯಂತ ಬೇರೆ ಏನೋ ಚಟುವಟಿಕೆ ನಡೆದೋಗ್ಬಿಡ್ತದೆ ಅಂತೇನು ನಮ್ಮಲ್ಲಿ ಏನು ಭಾವನೆ ಬರ್ತಕ್ಕಂಥದ್ದೇನು ಪೊಲೀಸ್ ಇಲಾಖೆಯಲ್ಲಿ ಭಾಳ ಕಮ್ಮಿ ಆ ಥರದ್ದು. ಯಾಕೆಂದರೆ ಇದರಲ್ಲಿ ಒಂದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಂಥದ್ರಲ್ಲಿ ನಾವು ಏನೇನು ಸ್ವೀಕಾರ ಮಾಡ್ತೀವಿ, ಏನೇನು ಪಡ್ಕೊಳ್ತೀವಿ, ಮತ್ತು ಏನೇನು ನಾವು ತನಿಖೆಯಲ್ಲಿ ಹೋಗ್ಬೇಕಂತ ಸಮಯದಲ್ಲಿ ಏನೇನು ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು, ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಪ್ರಪ್ರಥಮವಾದಂಥ ಚಾಲೆಂಜು ಈ ಇವರು ಕೇಸ್ ಒಳಗಡೆ. ನೋಡಿ, ಪ್ರಥಮ ದಿನದಿಂದ ಹಿಡಿದು ನಾವು ಪೊಲೀಸ್ ಠಾಣೆಗೆ ಒಂದು ಫೋನ್ ಬಂದು ಫೋನ್ ಮುಖಾಂತರ ಫೋನ್ನಲ್ಲಿ ಹೀಗೆ ಒಂದು ಬಾಡಿ ಇದೆ ಸುನ್ನಳ್ಳಿ ಜಂಕ್ಷನ್ ಹತ್ರ ಮೋರಿಯಿಂದ ಮೇಲ್ಗಡೆ ಬಿದ್ದಿದೆ, ಅದಿನ್ನೂ ನೀರಿಗೆ ಬೀಳ್ತಾ ಇಲ್ಲ, ಕಾಲು ನೀರು ಕಡೆಗೆ ಬಿದ್ದೋ ಜಾರ್ಕೊಂಡಿದೆ, ನಾಯಿಗಳೆಲ್ಲ ತಿಂತಾ ಇದ್ದಾವೆ ಅಂತ ಅನ್ನುವಂಥ ಒಂದೇ ಒಂದು ಇನ್ಫಾರ್ಮೇಷನ್ ಬಂದ ತಕ್ಷಣವೇ ಅಲ್ಲಿ ಪೊಲೀಸರುಗಳು ಬಂದು ಅದನ್ನು ತಕ್ಷಣವೇ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ಅವನು ಯಾರು ಅನ್ನುವಂಥ ಪತ್ತೆ ಕಾರ್ಯಕ್ಕೆ ತೊಡ್ಕೊಂಡಾಗ ಆ ಮನುಷ್ಯನ ಸುಳಿವುಗಳು ಸಿಕ್ಕಿ ಆ ಮನುಷ್ಯ ಇಂಥ ಕಡೆಯವರು ಚಿತ್ರದುರ್ಗ ಭಾಗದಿಂದ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಅಂತ ಗೊತ್ತಾಗಿ ಮತ್ತು ಅವರ ಸಂಬಂಧಿಕರು ಯಾರು ಅಂತೇಳಿ ಪತ್ತೆ ಮಾಡಲಾಗಿ ಏನು ಆ ಜಾಗ ಮತ್ತು ಅವನ ಜೋಬುಗಳೆಲ್ಲೋ ಬಟ್ಟೆಗಳಲ್ಲಿರ್ತಕ್ಕಂಥದ್ರಿಂದ ಸಾಧ್ಯ ಆಗಿರುತ್ತೆ, ಬೇರೆ ಯಾವುದರಿಂದನೂ ಸಾಧ್ಯ ಆಗೋದಿಲ್ಲ ಇದು. ಯಾಕೆ ಅಂತಂದರೆ ಅಲ್ಲೇನಾದರೂ ಅಷ್ಟೊಂದು ಇನ್ಫಾರ್ಮೇಷನ್ ಬೇಗ ಸಿಕ್ಕಿದ್ರೇ ಆ ಮನುಷ್ಯ ಯಾರು ಅಂತ ಅನ್ನುವಂಥದ್ದು ಬೇಗ ಐಡೆಂಟಿಫೈ ಆಗುವಂಥದ್ದು ಆಗ್ತದೆ. ಇಲ್ಲ ಅಂತಂದರೆ ಅಲ್ಲಿ ಏನೂ ಸಿಗಲ್ಲ ಬಾಡಿನಲ್ಲಿ ಅಂತ ಅನ್ನುವಂಥದ್ದಾದಾಗ ನಮಗೊಂದು ಸ್ವಲ್ಪ ಇನ್ಫಾರ್ಮೇಷನ್ಗಳು ಒಂದು ಎರಡು ಮೂರು ನಾಲ್ಕು ದಿವಸ ಹೀಗೆ ಸಿಗು ಆಗುವಂಥದ್ದಾಗ್ತದೆ. ಆ ವಿಚಾರದಲ್ಲಿ ಒಂದು ಕೇಸ್ ದಾಖಲಾಗಿ ಒಂದೊಂದು ಮರ್ಡರ್ ಅಲ್ಲಿ ತನಿಖಾಧಿಕಾರಿ ಬಂದು ಅಲ್ಲಿ ನೋಡಿದಾಗ ಇದು ಮರ್ಡರ್ ಆಗಿದೆ ಅನ್ನುವಂಥದ್ದು ಗೊತ್ತಾಗಿ ಆ ಮರ್ಡರ್ ಕೇಸ್ ಅಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ ರಿಪೋರ್ಟ್ ಆಗಿ ಅದಾದ ತಕ್ಷಣವೇ ಇನ್ನೊಂದು ಸಡನ್ ಬೆಳವಣಿಗೆಯಲ್ಲಿ ಏನಾಗಿದೆ ಅಂದರೆ ಇದು ನಮಗೆ ಭಾಳ ಅಪರೂಪದಲ್ಲಿ ಅಪರೂಪ ಪೊಲೀಸಿನಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ಅಂತ ಇಂಥ ಚಾಲೆಂಜಬಲ್ ಕೇಸಸ್ಸಲ್ಲಿ ಯಾರೋ ಮರ್ಡರ್ ಮಾಡಿಬಿಟ್ಟು ಬಿಸಾಕ್ಬಿಟ್ಟು ಹೊಟ್ಟೋಗ್ಬಿಟ್ಟಾರೆ ಅನ್ನುವಂಥದ್ದು ಏಕಾಏಕಿ ನಾಳೆ ದಿವಸನೋ ನೆಕ್ಸ್ಟ್ ಡೇನೋ ಇನ್ನೆರಡು ದಿವಸ ಬಿಟ್ಕೊಂಡು ಸಾರ್ ನಾವು ಮಾಡಿದ್ದೀವಿ ಸರ್, ನಾವೇ ಮಾಡಿದವ್ರು ಸರ್, ನಮಗೂ ಇವನಿಗೂ ವೈರತ್ವ ಇತ್ತು, ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿತ್ತು, ಆ ಕಾರಣಕ್ಕೋಸ್ಕರ ಮಾಡಿಬಿಟ್ವಿ, ಸಾರಿ ಸರ್, ನೋಡಿ ನಾವು ಇಷ್ಟೇ ಜನ ಸರ್ ಹಿಂಗೆಲ್ಲ ಮಾಡಿ ಅವನ್ನ ತಗೊಂಡು ಬಂದು ಇಂಥ ಕಡೆಯವ್ ನೀವು ಚಿತ್ರದುರ್ಗದವನು ಅಂತ ಪೂರ್ಣ ಪ್ರಮಾಣದ ಎಲ್ಲ ವಿಚಾರವನ್ನು ತಿಳಿಸಿ ಬಂದು ಸ್ಟೇಷನ್ ನಿಂತ್ಕೊಬಿಟ್ಟಾಗ ಅಂದಾಗ ಯಾರಿಗೇ ಆಗಲಿ ಭಾಳ ಬಿ ಪಿ ಯಪ್ಪ ಈ ಕೇಸ್ ಪತ್ತೆ ಮಾಡಬೇಕಲ್ಲಪ್ಪ, ಆಗ್ತದ ಇಲ್ವಾ ಅಂತ ಅನ್ನುವಂಥ ಭಾಳ ಪ್ರೆಷರಲ್ಲಿದ್ದಿರುವಂಥ ಪೊಲೀಸ್ ಅಧಿಕಾರಿಗೆ ಒಂಥರ ಏನು ಈ ಬಲೂನ್ಗೆ ಪಿನ್ ತಗೊಂಡು ಚುಚ್ಚಂಗೆ ಹಂಗಾಗುತ್ತೋ ಆಗುತ್ತೆ ಆ ಥರ ತನಿಖೆ. ಏ ಸಿಗಾಕಬಿಟ್ರಾ ಇಷ್ಟೇನಾ, ಅಯ್ಯೋ ಹೌದಾ, ಅದು ಹೇಳ್ತಾ ಇದ್ದಂಗೆ ತಕ್ಷಣ ಅವ್ರು ಇಮಿಡಿಯೇಟಾಗಿ ಏನು ಮಾಡಿಬಿಡ್ತಾರೆ ಕೆ ಅಧಿಕಾರಿಗಳು, ತಕ್ಷಣ ಅವ್ರ ಮೇಲಧಿಕಾರಿಗಳಿಗೆ ಎ ಸಿ ಪಿಗಳಿಗೋ ಡಿ ಸಿ ಪಿಗಳಿಗೋ ಹೇಳ್ಬಿಡ್ತಾರೆ, ಸರ್ ಇವರು ಮೊನ್ನೆ ಒಂದು ಮರ್ಡರ್ ಆಗಿತ್ತಲ್ಲ, ಆ ಕೇಸಲ್ಲಿ ಸಿಕ್ಕಿದ್ದಾರೆ ಸರ್, ಎಲ್ಲ ಬಂದ್ಬಿಟ್ಟಿದ್ದಾರೆ ಸರ್, ಅವರೇ ಅವರೇ ಬಂದು ಎಲ್ಲ ಕತೆ ಹೇಳ್ತಾ ಇದ್ದಾರೆ, ಈ ಥರ ನಾವು ಮಾಡಿದ್ವಿ ಇದಕ್ಕೋಸ್ಕರ ಅಂತ ಅಂದಾಗ ಯಾರಿಗೇ ಆಗಲಿ ನನ್ನಂಥ ಒಬ್ಬ ಪೊಲೀಸ್ ಅಧಿಕಾರಿ ಬಟ್ ಅದರ ಬಗ್ಗೆ ತೀರಾ ಎಲ್ಲ ಆ್ಯಂಗಲಲ್ಲಿ ಯೋಚನೆ ಮಾಡ್ತಕ್ಕಂಥವ್ನಿಗೆ ಸಂಶಯಗಳು ಪ್ರಾರಂಭ ಆಗ್ಬಿಡ್ತವೆ. ಹಾಗೆ ಸುಮ್ಮನೆ ಅಂತೂ ಇರಲ್ಲ. ಯಾಕೆಂದರೆ ನಾವು ಮೊದಲೇ ಸಂಶಯ ಪ್ರಾಣಿಗಳಾದ್ರಿಂದ ಸಂಶಯ ಪಟ್ಟರೆ ಭಾಳ ಬೇಗ ಕೆಲಸಗಳನ್ನ ನಾವು ಮಾಡೋಕ್ಕೆ ಪ್ರಾರಂಭ ಆಗುವಂಥದ್ದಿಲ್ಲ ಅಂದ್ರೆ ಆಗೋದಿಲ್ಲ ಯಾವತ್ತೂ ಅಷ್ಟೇ. ಸಂಶಯ ಪಟ್ಟು ಆದ ತಕ್ಷಣವೇ ಅವ್ರ ಅಧಿಕಾರಿಗಳು ಬಂದು ಅದನ್ನ ಎಲ್ಲ ದೃಷ್ಟಿಕೋನಗಳಲ್ಲೂ ಅವ್ರನ್ನ ತನಿಖೆನ ಮಾಡಿ ಅವ್ರನ್ನ ಇಂಟ್ರಾಗೇಟ್ ಮಾಡಿದಾಗ ಕೆಲವಷ್ಟು ವಿಚಾರಗಳು ಆಚೆ ಬರೋಕ್ಕೆ ಪ್ರಾರಂಭ ಆಗ್ತವೆ, ಸತ್ಯಕತೆಗಳು ಓಪನ್ ಆಗ್ತಾ ಇರ್ತವೆ. ಇದರಿಂದ ಯಾರಿದ್ದಾರೆ, ಯಾರ ಕೈವಾಡಗಳಿದೆ, ಏನಿದೆ, ಯಾಕಿದೆ, ಯಾತಕ್ಕೆ ತೊಗೊಬಂದು ಇಲ್ಲಿ ಬಿಸಾಕಿದ್ರು, ಮಾಡೋದದ್ದೇನು, ಕಾರಣ ಏನು ಅನ್ನುವಂಥದ್ದು ಆವಾಗ ಆ ಆ ತನಿಖೆಯಲ್ಲಿ ಬಂದು ಏನು ಅವರು ಹಿರಿಯ ಅಧಿಕಾರಿಗಳು ಬಂದು ಅದನ್ನು ಇಂಟ್ರಾಗೇಟ್ ಮಾಡಿದ ತಕ್ಷಣ ಏನಾಗುತ್ತೋ ಅದಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಬೇರೆ ಥರವಾದಂಥ ಆ್ಯಂಗಲಲ್ಲಿ ಪೂರ್ಣ ಪ್ರಮಾಣದ ಎಲ್ಲ ಈ ಸೈಬರ್ ಮತ್ತು ಡಿಜಿಟಲ್ ಮತ್ತು ಮೊಬೈಲ್ಗೆ ಸಂಬಂಧಪಟ್ಟಂಥ ರಿಲೇಟೆಡ್ ಎಲ್ಲ ಅಂಶಗಳನ್ನ ನಾವು ಇದರಲ್ಲಿ ತನಿಖೆ ಮಾಡಬೇಕು ಇಮ್ಮಿಡಿಯೇಟಾಗಿ. ಮಾಡಲಿಲ್ಲ ಅಂದರೆ ನಾವುಗಳು ಇವ್ರು ಹೇಳೋದು ಕೇಳ್ದಂಗೆ ಕೇಳ್ಕೊಬಿಟ್ಟು ನಾವು ತನಿಖೆ ಮಾಡಬೇಕಾಗುತ್ತೆ ಅಂತೇಳಿ ಇಮ್ಮಿಡಿಯೇಟಾಗಿ ಆ ಆರೋಪಿತರುಗಳು ಯಾರು ಬಂದಿದ್ರೋ ಅವ್ರುಗಳ ಮೊಬೈಲ್ಗಳು ಮತ್ತು ಬೇರೆ ಬೇರೆ ಸ ಸಂಬಂಧಪಟ್ಟಂಥ ಎಲ್ಲ ಅವ್ರನ್ನ ತನಿಖೆಗಳನ್ನ ಒಳಪಡಿಸಿದಾಗ ಅವರುಗಳು ಒಪ್ಕೊಬಿಡ್ತಾರೆ. ನಾವು ಹೀಗೆ ನಾವು ಬಂದಿದ್ದು ಈ ಥರ, ನಮ್ಗೆ ದುಡ್ಡು ಕೊಟ್ಟರು, ಆ ಕಾರಣಕ್ಕೋಸ್ಕರ ನೀವು ಈ ಥರ ಮಾತಾಡಿ ಅಂತ ಹೇಳಿ ಕಳಿಸಿದ್ರು, ಇಂತಿಂಥವ್ರು ಹೇಳಿ ಕಳಿಸಿದ್ರು, ಅದಕ್ಕೋಸ್ಕರ ನಾವು ಬಂದು ಒಪ್ಕೊಂಡಿದ್ದೀವಿ ನಾವು ಅಂತೇಳಿ ಅಂತ ನೇರವಾಗಿ ಒಪ್ಕೊಂಡು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮೊಬೈಲ್ ರಿಲೇಟೆಡ್ ಅಂತ ಕಾಲ್ ಡೀಟೇಲ್ಸ್ಗಳು ಮತ್ತು ಅವ್ರ ಲೊಕೇಶನ್ಸ್ಗಳು ಮತ್ತು ಅದ್ರ ರಿಲೇಟೆಡಲ್ಲಿರ್ತಕ್ಕಂಥ ಅವ್ರ ಮೊಬೈಲ್ಗಳಲ್ಲಿ ಬೇರೆ ಬೇರೆ ಇನ್ನೇನು ಸೈಬರ್ ಫೋರೆನ್ಸಿಕ್ ಇನ್ವೆಸ್ಟಿಗೇಷನ್ ತನಿಖೆಗೆ ಬೇಕಾದಂಥ ಪೂರಕವಾದಂಥ ಅಂಶಗಳಿರ್ತಾವೋ ಅಂಥವನ್ನೆಲ್ಲನೂ ತಕ್ಷಣ ಕ್ರೋಢೀಕರಣ ಸಾಯಂಕಾಲದಕ್ಕೆ ಮಾಡಿಬಿಟ್ಟಿದ್ದಾರೆ. ಅಷ್ಟೊತ್ತಿಗಾಗಲೇ ಗೊತ್ತಾಗ್ಬಿಟ್ಟಿರ್ತದೆ ಇದರಲ್ಲಿ ಪ್ರಿಮಾಫೆಸಿ ಈ ಕೇಸ್ನಲ್ಲಿ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಏನು ಕೈವಾಡ ಅಂತ ಅನ್ನುವಂಥದ್ದು. ಮ್ಯಾಟ್ರ್ ಆಫ್ ನನ್ನ ಲೆಕ್ಕದಲ್ಲಿ ಒನ್ ಅವರ್ ಟೂ ಅವರ್ ಅಷ್ಟೇ. ಸಿ ಡಿ ಆರ್ಗಳಿರೋದೆಲ್ಲ ಬಂದ್ಬಿಡ್ತು ಅಂದಾಗ ಲಿಂಕ್ ಎವಿಡೆನ್ಸ್ಗಳು ಎಸ್ಟಾಬ್ಲಿಷ್ ಆಗಿಬಿಡ್ತದೆ. ಮನುಷ್ಯರು ನಮಗೆ ಲಿಂಕ್ ಎವಿಡೆನ್ಸಸ್ಗಳು ಎಸ್ಟಾಬ್ಲಿಷ್ ಆಗ್ತಾ ಇದ್ದಂಗೆ ಯಾರ್ಯಾರು ಇವರು, ಹೇಗೆ ಈ ಮನುಷ್ಯ ಬಂದ, ಎಲ್ಲಿಂದ ಬಂದ, ಆಮೇಲೆ ಹೇಗೆ ಇವರೆಲ್ಲ ಅದನ್ನು ಇನ್ಸಿಡೆಂಟ್ನ ಪ್ರೋಗ್ರಾಮಿಂಗ್ ಮಾಡಿದವರು, ಪ್ರೋಗ್ರಾಮ್ ಮಾಸ್ಟರ್ ಯಾರು, ಇದನ್ನ ಮಾಡಿಸ್ದವನು ಯಾರು, ಮತ್ತು ಅಲ್ಲಿಂದ ಲೀಡ್ ಮಾಡಿದವನು ಯಾರು, ಚಿತ್ರದುರ್ಗದಿಂದ ಇಲ್ಲಿಂದ ಶೆಡ್ವರೆಗೂ ಕರ್ಕೊಬಂದಂಥ ಎಷ್ಟು ಜನ ಅಸೋಸಿಯೇಟ್ ಆಗಿ ಬಂದರು ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಆ ಸಾಯಂಕಾಲದವರೆಗೆ ಪೊಲೀಸರುಗಳಿಗೆ ಪೂರ್ಣ ಪ್ರಮಾಣದ ಎಲ್ಲ ಅವ್ರಿಗೆ ವಿಶ್ ವಿಶೇಷತೆಗಳು ಸಿಕ್ಬಿಟ್ಟಿದೆ. ಆ ಕಾರಣಕ್ಕೇ ನೆಕ್ಸ್ಟ್ ಡೇಗೆ ಅರ್ಲಿ ಮಾರ್ನಿಂಗು ಇಂತಿಂಥವರೆಲ್ಲ ಇದ್ದಾರೆ ಈ ಕೇಸಲ್ಲಿ, ಇನ್ನು ಜಾಸ್ತಿ ತುಂಬ ಪ್ರಚಾರ ಆಗಿಬಿಡುತ್ತೆ, ಅವ್ರನ್ನ ನಾವು ತನಿಖೆಗೆ ಒಳಪಡಿಸ್ಬೇಕು ಅಂದ ತಕ್ಷಣವೇ ಆ ಮನುಷ್ಯ ಎಲ್ಲಿದ್ದಾನೆ, ಮೈಸೂರಲ್ಲಿದ್ದಾರೆ, ಮೈಸೂರಿನಲ್ಲಿ ಶೂಟಿಂಗೋಸ್ಕರ ಜಿಮ್ನಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ.